Sanjevani.
ಮುಂದುವರಿಸಿ, ಆದರೆ ಹೋರಾಟದ ಮಾರ್ಗ ಬದಲಾಯಿಸಿ ಅನ್ನುವ ಮಾಡಲು ಇದನ್ನ ನಕ್ಸಲೀಯರಿಗೂ ಕನ್ವಿನ್ಸ್ ಮಾಡಿದ್ರು, ಸರ್ಕಾರಕ್ಕೂ ನಕ್ಕ ಕನ್ವಿನ್ಸ್ ಮಾಡಿದ್ರು. ಇದು ಗೌರಿ ಲಂಕೇಶ್, ದೊರೆಸ್ವಾಮಿ, ಎ ಕೆ ಸುಬ್ಬಯ್ಯ ಮತ್ತು ಅವಾಗಿದ್ದಂಥ ಎಲ್ಲಾ ಕರ್ನಾಟಕದ ಸಿವಿಲ್ ಸೊಸೈಟಿ ಶ್ರೇಯಸ್ ಸಲ್ತದೆ. ಸರ್ಕಾರ ಕನ್ವಿನ್ಸ್ ಮಾಡಿದ್ದಾರೆ. ಇದನ್ನ ನಾವು ಫಸ್ಟ್ ಅಂಡರ್ಲೈನ್ ಮಾಡ್ಕೋಬೇಕು. ನಾವು ಈಗ ನಾನೇ ನೂರ್ ಶ್ರೀಧರ್, ಸಿರಿಮನೆ ನಾಗರಾಜ್, ನಾವಿಬ್ರು ಮುಖ್ಯವಾಹಿನಿಗೆ ಬಂದ್ವಿ. ಒಂದು ವೇಳೆ ಇದು ಬದಲಾವಣೆ ಆಗಿರ್ಲಿಲ್ಲ ಅಂದ್ರೆ ನಾವು ಬರ್ತಿರ್ಲಿಲ್ಲ. ನೀವು ಶರಣಾಗಿರಿ ಅಂತ ಹೇಳಿದ್ರೆ ನಾವು ನೂರಕ್ಕೆ ನೂರು ಪರ್ಸೆಂಟ್ ಶರಣಾಗ್ತಿರ್ಲಿಲ್ಲ. ಈಗ ವಿಕ್ರಮ್ ಗೌಡ ಒಂದು ವಿಡಿಯೋ ಓಡ್ತಾ ಇದೆ ಎಲ್ಲ ಕಡೆ, ಶರಣಾಗತ ಆಗೋದಿಲ್ಲ. ನಮಗೆ ಶರಣಾಗಿರೋದು ನಾವು ಶರಣಾಗ್ತಿರ್ಲಿಲ್ಲ. ನಮಗೆ ಬಂದಾಗಲೇ ನಾವು ಹೇಳಿದ್ವಿ, ನಾವು ಶರಣಾಗಲ್ಲ. ಶರಣಾಗೋದು ಅಂದ್ರೆ ಮೂರು ವಿಚಾರ ಇದೆ, ಗಮನದಲ್ಲಿ ಇಟ್ಕೊಳ್ಳಿ. ಶರಣಾಗೋದು ಅಂತ ಹೇಳಿದ್ರೆ ಒಂದು, ನಾವು ತಪ್ಪು ಮಾಡಿದೀವಿ ಅಂತ ಒಪ್ಕೋಬೇಕು, ಬರ್ಕೊಡ್ಬೇಕು, ಈ ತಪ್ಪನ್ನ ನಾವು ಮಾಡಲ್ಲ, ತಪ್ಪು ಮಾಡಿದೀವಿ ಅನ್ನೋದು. ಎರಡನೆಯದು, ಯಾರ್ಯಾರು ನಮ್ಮ ಜೊತೆ ಕೆಲಸ ಮಾಡ್ತಿ ಇದುವರೆಗೆ ಕೆಲಸ ಮಾಡಿದರೋ, ನಮ್ಮ ಸಂಘಟನೆಯಲ್ಲಿ ಹೋರಾಟದಲ್ಲಿದ್ದರೋ ಅವರೆಲ್ಲರ ಮಾಹಿತಿಯನ್ನು ನೀವು ಕೊಡಬೇಕು. ಮೂರನೆಯದಾಗಿ, ಯಾವುದೇ ಸಾಮಾಜಿಕ ಚಟುವಟಿಕೆಯಲ್ಲಿ ಪಾಲ್ಗೊಳ್ಳದೆ ಅವರು ಸರ್ಕಾರ ಏನೋ ಒಂದಿಷ್ಟು ರಿಹ್ಯಾಬಿಲಿಟೇಷನ್ ಕೊಡ್ತಾರೆ ಸ್ವಲ್ಪ ಕಾಸು, ಅದರ ಟೈ ಅದರಲ್ಲಿ ಟ್ರೈನಿಂಗ್ ಮಾಡ್ಕೊಂಡು ನೀವೇನೋ ಒಂದು ಕಾರ್ ಓಡಿಸ್ಕೊಂಡು, ಆಟೋ ಓಡಿಸ್ಕೊಂಡು, ಅಥವಾ ಒಂದು ಚ ಏನೊಂದು ಚಪ್ಪಲಿ ಅಂಗಡಿ ಇಟ್ಕೊಂಡು ಏನೋ ಒಂದು ವೃತ್ತಿ ಮಾಡ್ಕೊಂಡು ಅವರು ಬದುಕಬೇಕು. ಅಷ್ಟು ಬಿಟ್ಟರೆ ಅವರಿಗೆ ಬೇರೆ ಸ್ಕೋಪ್ ಇಲ್ಲ. ನಾವು ನಾವು ಬಂದಾಗ ಹೇಳ್ತೀವಿ, ಮೂರಕ್ಕೂ ನಾವು ರೆಡಿ ಇಲ್ಲ, ತಪ್ಪಲ್ಲ, ನಾವು ಜನರಿಗೋಸ್ಕರ ಹೋರಾಟ ಮಾಡಿದ್ದಂತೂ ತಪ್ಪಲ್ಲ ಒಂದು. ಎರಡನೇದಾಗಿ ಅವ್ರ ಜೊತೆಗೆ ಯಾರಿದ್ದಾರೆ, ನಾವು ಮಾರ್ಗದರ್ಶಕರು, ಅವರು ಕೂಡ ಹೋರಾಟಗಾರರು, ಅವರ ಬಗ್ಗೆ ಒಂದು ಕಿಂಚಿತ್ ಮಾಹಿತಿ ನಾವು ಕೊಡೋದು. ಮೂರನೆಯದಾಗಿ, ನಾವು ಬಂದು ಬದುಕಲ್ಲಿ ಸೆಟ್ಲ್ ಆಗಲ್ಲ, ಆ ಟೈಪ್ ಸೋಕಾಲ್ಡ್ ಸೆಟ್ಲ್ಮೆಂಟಿಗೆ ನಾವು ಬರ್ತಾ ಇಲ್ಲ, ನಾವು ಬರ್ತಾ ಇರೋದು ಹೋರಾಟ ಮಾಡಲಿಕ್ಕೆ. ಈ ಮೂರನ್ನು ನೀವು ಒಪ್ಕೊಂಡ್ರೆ ಮಾತ್ರನೇ ನಾವು ಬರೋದು ಅಂತ ನಾವು ಅವತ್ತು ಹೇಳಿದ್ವಿ. ಹಂಗಾಗಿ ಕರ್ನಾಟಕದ ಪ್ಯಾಕೇಜ್, ವಿಶೇಷ ಪ್ಯಾಕೇಜ್, ನೀವು ಪಾಲಿಸಿ ತೆಗೆದು ನೋಡಿ, ಅದರಲ್ಲಿ ಒಂದು ಸ್ಲ್ಯಾಶ್ ಹಾಕಿ ಹೊಸ ಸೇರಿಸಿದ್ರು, ಎ ಪಾರ್ಟ್ ಬಿ ಪಾರ್ಟ್ ಅಂತ ಎರಡಿದೆ. ಅದರಲ್ಲಿ ನಕ್ಸಲ್ ಶರಣಾಗತಿ ಸ್ಲ್ಯಾಶ್ ಮುಖ್ಯವಾಹಿನಿಗೆ ಬರಲು ಅನುವು ಮಾಡಿಕೊಡುವ ಯೋಜನೆ ಅಂತಿದೆ. ಸ್ಲ್ಯಾಶ್ ಎರಡು ಟೈಪ್ನವ್ರು ಇರ್ತಾರೆ, ಶರಣಾಗತಿ ಜನನೂ ಇರ್ತಾರೆ, ಬಂದು ನಾವು ಲೈಫ್ ಸೆಟ್ಲ್ ಆಗ್ತೀವಿ ಕಾಸು ಕೊಡ್ರಿ ಅನ್ನೋದು, ಇಲ್ಲ ನಾವು ಮುಖ್ಯವಾಹಿನಿಗೆ ಬರ್ತೀವಿ ಅದಕ್ಕೆ ಅನುವು ಮಾಡಿಕೊಡಿ ಅನ್ನೋರು ಇರ್ತಾರೆ. ಈ ಒಂದು ಹೊಸದು ಇಂಟ್ರೊಡ್ಯೂಸ್ ಮಾಡಿದ್ದಕ್ಕೋಸ್ಕರನೇ ನಾನು ನಾಗರಾಜ್ ಬಂದಿದ್ದಿಲ್ಲ, ಅದು ಯಾರು ಬರ್ತಿರ್ಲಿಲ್ಲ. ಈ ಮಾಡಲ್ಲೇ ಕರ್ನಾಟಕ ಕೊಟ್ಟಿರೋದು, ಅದೇ ನಮ್ಮ ವಿಶೇಷತೆ ಇಲ್ಲಿರುವಂಥದ್ದು. ಇದನ್ನು ಕರ್ನಾಟಕ ಸರ್ಕಾರ ಒಪ್ಕೊಂಡಿದ್ದು ವಿಶೇಷತೆ, ಯಾವ ಸರ್ಕಾರಗಳು ಇದ್ರ ತನಕ ಒಪ್ಕೊಂಡಿಲ್ಲ. ಇದಕ್ಕೆ ಅವಕಾಶ, ಈ ಹೋರಾಟ ಮಾಡಿ ಬಂದು ಅಂತ ಹೇಳಕ್ಕೆ ಇದು ಬಂತು. ಇದೊಂದು ಉದಾಹರಣೆ, ಇದು ನಂಬರ್ ಒನ್ ಪಾಯಿಂಟ್ ಮಾಡಿದ್ದು. ಈ ಮಾಡಲ್ನ ಈ ನಗರ ರಮೇಶ್ ಸರ್ ಹೇಳ್ದಂಗೆ ಇದು ನಮ್ಮ ಕರ್ನಾಟಕದ ದಿಗ್ಗಜರು, ಸಿವಿಲ್ ಸೊಸೈಟಿಯ ದಿಗ್ಗಜರು ಒಂದು ಮಾಡಲ್ನ ಕಟ್ಕೊಟ್ರು. ಆದ್ರೆ ಅದು ಮುಂದುವರಿಲಿಲ್ಲ. ಎಸ್ಪೆಷಲಿ ಬಿಜೆಪಿ ಸರ್ಕಾರ ಬಂದ ಮೇಲೆ ಆ ಕಮಿಟಿಯೇ ಫಂಕ್ಷನಿಂಗ್ ಆಗಲಿಲ್ಲ. ಅಷ್ಟೇ ಅಲ್ಲ, ನಾವು ಬಂದ ಮೇಲೆ ಏಳು ಜನರನ್ನು ಕರ್ಕೊಂಬಂದ್ವಿ ನಾವು ಮುಖ್ಯವಾಹಿನಿಗೆ.
ನಾವು ನಾವಿಬ್ರು ಬಂದ್ವಿ, ಬಂದ ನಾವು ಏಳು ಜನ ಕರ್ಕೊಂಡ್ ಬಂದ್ವಿ, ನಾವು ಬಚಾವ್ ಆಗ್ಬಿಟ್ವಿ. ಅವ್ರು ಏಳು ಜನ ಬಂದ್ರೆ ಬಿಜೆಪಿ ಸರ್ಕಾರದ ಸಿಕ್ಕಾಕೊಂಡ್ಬಿಟ್ರು. ಅವರೆಲ್ಲ ದುರ್ಗತಿಯ ಸ್ಥಿತಿಯಲ್ಲಿದ್ದಾರೆ, ಇವತ್ತು ಕೂಡ ದುರ್ಗ ಸ್ಥಿತಿಯಲ್ಲಿದ್ದಾರೆ. ಶೀಟ್ ಶೀಟ್ ಕಟ್ಕೊಂಡು ವಾಸಿಸ್ತಾ ವಾಸ ವಾಸ ಮಾಡ್ತಾ ಇದ್ದಾರೆ. ಏಳು ವರ್ಷ ಆಯ್ತು ಕನ್ಯಾಕುಮಾರಿ ಜೈಲಲ್ಲಿದ್ದಾಳೆ, ಹೊರಗೆ ಬಂದಿಲ್ಲ, ಅವಕಾಶ ಇಲ್ಲ, ಎಲ್ಲ ಪರದಾಡ್ತಾ ಇದ್ದಾರೆ. ಕಾಂಗ್ರೆಸ್ ಗೌರ್ಮೆಂಟು ಕೂಡ ಏನು ಬಂದ ತಕ್ಷಣ ಇದೇನು ಮಾಡಲಿಲ್ಲ, ಬಿಜೆಪಿ ಕಾಂಗ್ರೆಸ್ ಬಂದು ಇವ್ರು ಮಾಡಲಿ ಮಾಡಲಿಲ್ಲ. ಇವ್ರು ಮನೆ ಮನೆಗೆ ಅಲ್ದಿದೀವಿ ನಾವು, ಹೋಮ್ ಮಿನಿಸ್ಟರ್ನ ಕಂಡಿದ್ದೀವಿ, ಡಿ ಸಿನ ಕಂಡಿದ್ದೀವಿ, ಎಸ್ ಪಿನ ಕಂಡಿದ್ದೀವಿ, ಎಲ್ಲರಿಗೂ ಕೊಟ್ಟಿದ್ದೀವಿ. ಇವರೆಲ್ಲ ಸಿಗಾಕೊಂಡಿದ್ದಾರೆ. ಇವ್ರಿಗೂ ನೀವು ಒಂದಿಷ್ಟು ಅವ್ರಿಗೆ ಏನು ನೀವು ಕೊಡ್ಬೇಕಾದ್ರೆ ಸೆಟಲ್ಮೆಂಟ್ ಅವ್ರು ಮಾಡಿ, ಇಲ್ಲ ಮಾಡಲಿ ಅವರೆಲ್ಲ. ಅಷ್ಟೇ ಅಲ್ಲ, ಬಿಜೆಪಿ ಮಾಡಿದ ಧೋರಣೆಯನ್ನು ಕಾಂಗ್ರೆಸ್ ಮುಂದುವರಿಸ್ತು ಕಳೆದ ಎರಡು ವರ್ಷದಲ್ಲಿ ಮುಂದುವರಿಸ್ತು. ಅಷ್ಟೇ ಅಲ್ಲ, ವಿಕ್ರಮ್ ಗೌಡನ್ನು ಕೊಲೆ ಮಾಡ್ತು. ಇದು ಪ್ರಕ್ರಿಯೆ ಇದೆ, ಮ್ಯಾಜಿಕ್ ನಡೀತಲ್ಲ. ಈ ಮ್ಯಾಜಿಕ್ ಶುರು ಆಗಿದ್ದು ನಮ್ಮ ಸಂಘರ್ಷದ ಜೊತೆ, ಸರ್ಕಾರದ ಜೊತೆ ಸರ್ಕಾರದ ಜೊತೆ ಕೈಗೂಡಿಸ್ಕೊಂಡು ಕಮಿಟಿನವ್ರು ಏನೋ ಮಾಡ್ತಿದ್ದಾರೆ ಅಂತೆಲ್ಲ ಹೇಳ್ತಾರೆ ಸಿವಿಲ್ ಸೊಸೈಟಿ. ಕರ್ನಾಟಕದ ಸಿವಿಲ್ ಸೊಸೈಟಿ ಅಂತದ್ದಲ್ಲ, ತಾತ್ವಿಕ ನಿದರ್ಶನಗಳು.